ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಇದೀಗ ನಾಲ್ಕನೇ ದಿನದ ಸವಾರಿ ನಡೆಸ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ನಲ್ಲಿ ಹಲವಾರು ಬದಲಾವಣೆಗಳು, ಟ್ವಿಸ್ಟ್ಗಳು ರೋಚಕವಾಗಿರುವಂಥದ್ದು ಸಿಕ್ಕಿದೆ. ಇನ್ನು ಮಲ್ಲಮ್ಮ ಅವರು ಒಂಟಿ ತಂಡದಲ್ಲಿದ್ದು, ಈ ಸಂದರ್ಭದಲ್ಲಿ ಬ್ಯಾಸ್ಕೆಟ್ಗಳನ್ನು ತಪ್ಪಾಗಿಡುವ ಮೂಲಕ ಮತ್ತು ಜಂಟಿಗಳು ಬೆಲ್ಟನ್ನು ಹಾಕೊಳ್ಳದೆ ಓಡಾಡಿರುವ ಕಾರಣ ಹನ್ನೊಂದು ಬ್ಯಾಸ್ಕೆಟ್ಗಳನ್ನು ವಾಪಸ್ ತಗೊಂಡಿರ್ತಾರೆ. ಅಷ್ಟೇ ಅಲ್ಲದೆ ಇದೀಗ ಮನೆಯಲ್ಲಿರುವ ಮಲ್ಲಮ್ಮ ಅವರು ವಿಶೇಷ ಅಂತಲೇ ಅನಿಸ್ಕೊಂಡಿದ್ದಾರೆ. ಯಾಕಂದರೆ ಹೋದ ಸೀಸನಲ್ಲೂ ಕೂಡ ನೀವು ನೋಡಿರ್ಬೋದು, ಹನುಮಂತು ಅವರನ್ನು ಬಿಗ್ ಬಾಸ್ ಈ ಥರ ಕರೆದು ತಮಾಷೆಯನ್ನು ಮಾಡಿರ್ತಾರೆ. ಅದೇ ರೀತಿ ಮಲ್ಲಮ್ಮ ಅವರನ್ನು ಕನ್ಫೆಷನ್ ರೂಮಿಗೆ ಕರೆದು, ಮಲ್ಲಮ್ಮ ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಅಂತ ಹೇಳ್ತಾರೆ. ಇಂಥ ಸಮಯದಲ್ಲಿ ಅವ್ರು ಮಾತಾಡ್ತಿರೋದು ಅರ್ಥ ಆಗದಿದ್ದಂತಹ ಮಲ್ಲಮ್ಮ ಅವರು ಓಕೆ ಸರ್ ಅಂತ ಹೇಳ್ತಾರೆ. ಏನಾದ್ರು ಮಾತಾಡಿ ಅಂದಾಗ ಒಂದು ಒಗಟನ್ನು ಹೇಳ್ತಾರೆ. ಅದಕ್ಕೆ ಬಿಗ್ ಬಾಸ್ ಹತ್ತಿ ಅಂತ ಉತ್ತರ ನೀಡಿದರೂ ಕೂಡ ಉತ್ತರ ತಪ್ಪಾಗಿದೆ ಅಂತ ಹೇಳ್ತಾರೆ. ಆದ್ದರಿಂದ ನನ್ನ ಮನೆಯಲ್ಲಿ ನನಗೆ ಮಾತಾಡೋಕ್ಕೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ ನೀವು ಕಾಮಿಡಿಯನ್ನು ನೋಡ್ಬೋದು, ನಿರೀಕ್ಷೆ ಮಾಡ್ಬೋದು ಅಂತ ಹೇಳಲಾಗ್ತಾಯಿದೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you friends.